ಹಾಯ್ ಎಲ್ರಿಗೂ ನಮಸ್ಕಾರ. ಬನ್ನಿ ninagaagi ಸಂಚಿಕೆ ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆಯ ಶುರುವಿನಲ್ಲಿ ರಾಣಾ ಹೇಗಾದರೂ ಮಾಡಿ ಕಳ್ತನ ಮಾಡಬೇಕಲ್ಲ ಅಂತಂದು ದೇವಿನ ಅಲ್ಲಿ ಕರೆಸಿರ್ತಾನೆ. ಅವಳ ಹಿಂದೆ ಒಬ್ಬ ಹುಡುಗನೂ ಕರೆಸಿರ್ತಾರೆ. ಆಗ ದೇವಿ ಹೇಳ್ತಾಳೆ, ನಾನು ಹೇಳಿದ ಕೆಲಸ ನೀನು ಹೋಗಿ ಮಾಡು ಅಂತ ಹೇಳಿ ಆ ಹುಡುಗನ ಕಳಿಸ್ಕೊಡ್ತಾಳೆ. ಆ ಹುಡುಗ ಸೆಕ್ಯೂರಿಟಿ ಹತ್ರ ಹೋಗ್ಬಿಟ್ಟು, ಸರ್ ಈ ಅಡ್ರೆಸ್ ಎಲ್ಲಿ ಬರುತ್ತೆ ಹೇಳ್ತೀರಾ ಅಂತ ಕೇಳ್ತಾನೆ. ಆವಾಗ ಆ ಸೆಕ್ಯೂರಿಟಿ ಮಹೇಶ ಚೀಟಿನ ಹಿಡ್ಕೊಂಡು ನೋಡ್ತಾ ಇರ್ಬೇಕಾದ್ರೆ ಅವನ್ನ ಫೋನ್ ಕಸ್ಕೊಂಡು ಅಲ್ಲಿಂದ ಓಡೋಗ್ಬಿಡ್ತಾನೆ. ಆಗ ಅವ್ರ ಹಿಂದೆನೇ ಮಹೇಶ ಅನ್ನೋರು ಹೊರಟೋಗ್ಬಿಡ್ತಾರೆ. ಆ ತಕ್ಷಣಕ್ಕೆ ದೇವಿ ರಾಣಾ ಅಲ್ಲಿ ಆ ಕಡೆ ಈ ಕಡೆ ನೋಡಿ, ಕೀ ತೊಗೊಂಬಂದಿದ್ಯಾ ಅಂತ ರಾಣನಿಗೆ ಕೇಳ್ತಾಳೆ. ಹೌದು ತೊಗೊಂಬಂದಿದ್ದೀನಿ ಅಂತ ಆ ಶೆಡ್ನ ಓಪನ್ ಮಾಡ್ತಾರೆ. ಓಪನ್ ಮಾಡಿ ಒಳಗಡೆ ಹೋಗ್ತಾರೆ. ಅಷ್ಟರಲ್ಲಿ ಜೀವನ ತೋರಿಸ್ತಾರೆ. jeeva ಅಯ್ಯೋ ಇವತ್ತು ರಚ್ಚುಗೆ ಫೋನೇ ಮಾಡಿಲ್ಲ, ಅವಳು ಬೇರೆ ತುಂಬ ಬೇಜಾರು ಮಾಡ್ಕೊಂಡಿರ್ತಾಳೆ, ಹೇಗಾದರೂ ಮಾಡಿ ಅವಳ ಜೊತೆ ಮಾತಾಡಿ ಸಮಾಧಾನ ಮಾಡೋಣ ಅಂತ ಹೇಳಿ ಫೋನ್ನ ಹುಡುಕ್ತಾನೆ. ಫೋನ್ ಸಿಗೋದಿಲ್ಲ, ಏನಿಲ್ಲ. ಅಯ್ಯೋ ನಾನು ಫೋನ್ನ ಆಫೀಸಲ್ಲೇ ಬಿಟ್ಟು ಬಂದಿದ್ದೀನಿ ಅನಿಸುತ್ತೆ, ಮರ್ತೇ ಬಂದಿದ್ದೀನಿ ಅಂತ ಯೋಚನೆ ಮಾಡ್ತಾನೆ. ಒಳಗಡೆ ಹೋದ ತಕ್ಷಣ ದೇವಿ ಕೇಳ್ತಾಳೆ, ರಾಣಾ ಅದು ಶೆಡ್ ಓಪನ್ ಆಗಲ್ವಲ್ಲ ಅಂತ ಕೇಳಿದಾಗ, ಇಲ್ಲ ನಾವು ಕೀ ಹಾಕ್ದಲೇ ಯಾರೂ ಓಪನ್ ಮಾಡೋಕ್ಕಾಗಲ್ಲ, ಅಷ್ಟರಲ್ಲಿ ನಾವು ಬಂದಿರೋ ಕೆಲಸನ ಮುಗಿಸ್ಬಿಡೋಣ, ಟೈಮ್ ಆಗುತ್ತೆ ಏನೋ ದೇವಿ ಅಂತ ರಾಣಾ ಹೇಳಿದಾಗ ದೇವಿ ಹೇಳ್ತಾಳೆ, ಹಾಗೇನಿಲ್ಲ, ಆ ಹುಡುಗ ಹೋಗಿ ಅಟ್ಟಾಡ್ಸ್ಕೊಂಡು ಬರೋಷ್ಟೊತ್ತಿಗೆ ನಾವು ಆದಷ್ಟು ಬೇಗ ಆ ಲಾಕರಲ್ಲಿ ಚಿನ್ನದ ಬಿಸ್ಕೆಟ್ನ ತೊಗೊಂಡು ಇಲ್ಲಿಂದ ಹೋಗಿಬಿಡೋಣ, ಅಷ್ಟೊತ್ತಿಗೆ ನಮ್ಮ ಕೆಲಸನೂ ಫಿನಿಶ್ ಆಗುತ್ತೆ, ನೀನು ತಂದಿದ್ದೀಯಲ್ವ ಲಾಕರು ಅಂತ ಕೇಳ್ತಾಳೆ. ಈ ಕಡೆ ಮತ್ತೆ ಜೀವನ್ ತೋರಿಸ್ತಾರೆ. ಆಫೀಸಲ್ಲಿ ಇರೋ ಟೆನ್ಷನ್ಗೆ ನಾನು ಅಲ್ಲೇ ಫೋನ್ನ ಮರ್ತು ಬಂದಿದ್ದೀನಿ, ನಡಿ ಹೋಗಿ ತೊಗೊಂಬರೋಣ ಅಂತ ಕಾರ್ ರಿವರ್ಸ್ ತೊಗೊಂಡು ಬರ್ತಾನೆ. ರಾಣಾ ಲಾಕರ್ ಓಪನ್ ಮಾಡ್ತಿದ್ದಂಗೆ ಚಿನ್ನದ ಬಿಸ್ಕೆಟ್ನ ನೋಡ್ಬಿಟ್ಟು ತುಂಬ ಖುಷಿಯಾಗೋಗುತ್ತೆ. ಖುಷಿಯಿಂದ ಅದನ್ನು ಎತ್ಕೊತಾನೆ. ದೇವಿ ಹೇಳ್ತಾಳೆ, ಆದಷ್ಟು ಬೇಗ ತೊಗೊಂಬಿಟ್ಟು ನಾವಿಲ್ಲಿಂದ ಹೊರಟ್ಬಿಡೋಣ ಅಂತ ದೇವಿನೂ ಹೇಳ್ತಾಳೆ. ಅದು ನೋಡ್ತಿದ್ದಂಗೆ ಅವನಿಗೆ ಏನು ತಡೆಯೋಕ್ಕೆ ಆಗಲ್ಲ, ಕೈಯಲ್ಲಿ ಹಿಡ್ಕೊಂಬಿಡ್ತಾನೆ. ಸಂಜೀವ ಶಾಪ್ ಹತ್ರ ಬಂದು ಕಾರ್ ನಿಲ್ಲಿಸಿ ಬಂದು ಬಾಗಿಲನ್ನ ನೋಡ್ತಾನೆ. ಚೇರ್ ಹತ್ರ ಸೋಮಣ್ಣ ಬೇರೆ ಇಲ್ವಲ್ಲ, ಊಟಕ್ಕೇನಾದರೂ ಹೋಗಿದ್ದಾರಾ ಹೇಗೋ, ಸರಿ ಬಿಡು ಅಂತಂದು ಅವನು ತಂದಿರೋ ಕೀಯಲ್ಲಿ ಬಾಗಿಲನ್ನ ಓಪನ್ ಮಾಡಿ ಡೋರ್ ಓಪನ್ ಮಾಡ್ತಾನೆ. ಓಪನ್ ಮಾಡಿದ ತಕ್ಷಣ ಆ ಸೌಂಡಿಗೆ ರಾಣಾ ಕಪಿಲ್ ಶಾಕ್ದಿಂದ ಮುಖ ಮುಖ ನೋಡ್ತಾ ಇರ್ತಾರೆ. ಇಷ್ಟರಲ್ಲಿ ಪದ್ಮಜನ ತೋರಿಸ್ತಾರೆ. ಪದ್ಮಜ ದೇವ್ರ ಮುಂದೆ ನಿಂತ್ಕೊಂಡು, ದೇವರೇ ನನಗೆ ಯಾಕೆ ಇಷ್ಟೊಂದು ಕಷ್ಟ, ನನಗೆ ನರಕದಿಂದ ಯಾವಾಗ ಪಾರು ಮಾಡ್ತೀಯಾ, ನಾನು ಯಾವಾಗ ಬೆಳಕನ್ನ ನೋಡ್ತೀನಿ, ಯಾವುದಾದ್ರೂ ರೂಪದಲ್ಲಿ ಬಂದು ನನ್ನನ್ನು ಕಾಪಾಡಬಾರ್ದಾ ಅಂತ ಅಳ್ತಾ ಇರ್ತಾಳೆ. ಕಾಪಾಡಪ್ಪ ದೇವರೇ, ನನಗೆ ಹೇಗಾದರೂ ಮಾಡಿ, ಸಾಕಾಗಿದೆ ಈ ಜೀವನ, ಆ ದೇವಿಗೊಂದು ಗತಿ ಕಾಣಿಸೋರು ಯಾರಾದರೂ ಇರಬಾರ್ದಾ ಅಂತ ಹೇಳ್ತಾಳೆ. ಅಷ್ಟರಲ್ಲಿ rachana ಬಂದು ಡೋರ್ನ ಬಡಿತಾಳೆ. ಆಗ rachana ಬಂದ್ಲು ಅನಿಸುತ್ತೆ ಅಂತ ಪೆನ್ನು ಪೇಪರ್ ತೊಗೊಂಡು ಬರ್ತಾಳೆ. ಈ ಕಡೆ ಮತ್ತೆ ದೇವಿ ರಾಣಾ ಕೆಳಗಡೆ ಬಚ್ಚಿಟ್ಕೊಂಡಿರ್ತಾರೆ. jeeva ಫೋನ್ ತೊಗೊಳೋಣ ಅಂತ ಬಂದು, ಇದೇನು ಲಾಕರ್ ಓಪನ್ ಇದೆಯಲ್ಲ, ನಾನೇನಾದ್ರು ಟೆನ್ಷನ್ಗೆಲ್ಲ ಮರ್ತುಬಿಟ್ಟು ಹೋದ್ನಾ ಹೇಗೆ ಅಂತ ನೋಡ್ತಾ ಇರ್ತಾನೆ. ಅಷ್ಟರಲ್ಲಿ ಸಪ್ಪಳ ಆಗುತ್ತೆ. ಇದೇನು ಸಪ್ಪಳ ಆಗ್ತಾ ಇದೆಯಲ್ಲ ಅಂತ ಆ ಕಡೆ ಈ ಕಡೆ ನೋಡ್ತಾನೆ. ಅವರು ಹಿಂದೆಯಿಂದ ಮುಂದಕ್ಕೆ ಅನ್ನಂಗೆ ಆ ಕಡೆ ನಿಧಾನಕ್ಕೆ ಹೋಗಿ ಬಚ್ಚಿಟ್ಕೊತಾ ಇರ್ತಾರೆ. ಅಪ್ಪ ಏನಾದರೂ ಮಾಡಿ ಲಾಕರ್ ಹಾಕ್ಬಿಡೋಣ ಅಂತಂದು ಲಾಕರ್ನ ಹಾಕ್ತಾನೆ. ಅದನ್ನು ನೋಡ್ದ ರಾಣಾ ತಲೆ ತಲೆ ಚಚ್ಕೊತಾ ಇರ್ತಾನೆ. ಮತ್ತೆ ಇನ್ನೇನು ಅವ್ನು ಹೋಗ್ಬೇಕು ಅನ್ನೋಷ್ಟರಲ್ಲಿ ಮತ್ತೆ ಸೌಂಡ್ ಆಗುತ್ತೆ. ಮತ್ತೆ ಸೌಂಡ್ ಆಗ್ತಾ ಇದೆಯಲ್ಲ ಅಂತಂದು ಮತ್ತೆ ಬಂದು ನೋಡ್ತಾನೆ. ಅಷ್ಟರಲ್ಲಿ ಅವ್ರು ಬಚ್ಚಿಟ್ಕೊಂಡಿರ್ತಾರೆ. ಅಷ್ಟರಲ್ಲಿ ಸೆಕ್ಯೂರಿಟಿ ಮಹೇಶ ಬಂದು, ಇದೇನು ಅಂಗಡಿ ಓಪನ್ ಇದೆಯಲ್ಲ ಅಂತ ಒಳಗಡೆ ಹೋಗಿ ನೋಡ್ತಾನೆ. ಅಷ್ಟರಲ್ಲಿ jeeva ಹೇಳ್ತಾನೆ, ಎಲ್ಲಿಗೆ ಹೋಗಿದ್ರಿ ಅಂತ ಕೇಳಿದಾಗ, ಒಬ್ಬ ಅಡ್ರೆಸ್ ಕೇಳ್ಕೊತ ಬಂದಿದ್ದ, ಫೋನ್ ತೊಗೊಂಡು ಹೋಗ್ಬಿಟ್ಟ ಬಾಸುತ್ತ, ಅದನ್ನ ಹುಡ್ಕೊಂಡು ಹೋಗಿದ್ದೆ ಅಂತ ಹೇಳ್ತಾನೆ. ಈ ಕಡೆ ಪದ್ಮಜ ಡೋರ್ ಬಡ್ತಿದ್ದಾಗೆ ರಚನನಿಗೆ ಖುಷಿಯಾಗುತ್ತೆ. ಆಗ ಅತ್ತೆ, ನನ್ನ ಸುತ್ತ ಕೆಲವು ಸಮಸ್ಯೆಗಳು ಸುತ್ತುತ್ತಾ ಇದೆ, ಅದನ್ನು ಹೇಗೆ ಉತ್ತರ ಕಂಡ್ಕೋಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ, ಅದನ್ನು ಹೇಳ್ಕೊಳಕ್ಕಾಗದೆ ನಿಮ್ಮ ಹತ್ರ ಹೇಳ್ಕೊಳ್ಳೋಣ ಅಂತ ಬಂದಿದ್ದೀನಿ ಅಂತ ಆ ಗೆಜ್ಜೆ ಸಿಕ್ಕಿರೋದು, ವಜ್ರೇಶ್ವರಿಗೆ ಬೆದರಿಕೆ ಬಂದಿರೋದು ಎಲ್ಲ ನೆನ್ಪು, ಏನು ಮಾಡೋದು ಗೊತ್ತಾಗ್ತಾ ಇಲ್ಲತ್ತೆ ಅಂತ ಹೇಳ್ತಾಳೆ. ಆಗ ಪದ್ಮಜ ಲೆಟ್ರನ್ನ ಬರೆದು ವಿಂಡೋದೊಳಗೆ ಹಾಕ್ತಾಳೆ. ನೀನು ಸತ್ಯಕ್ಕೆ ಹತ್ರದಲ್ಲಿದೆಯಾ, ಹುಡುಕು ಅಂತ ಹೇಳ್ತಾ ಇರ್ತಾಳೆ. ಅಲ್ಲತ್ತೆ, ನೀವೇನೋ ಹೇಳೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಂತ ನನಗೆ ಗೊತ್ತಾಯಿತು, ನನಗೆ ಅರ್ಥ ಆಗ್ತಾ ಇಲ್ಲ, ನೀವು ಇನ್ನೊಂದು ಸಲ ಅರ್ಥ ಆಗೋಗೆ ಹೇಳಿ ಅಂತ ಮತ್ತೆ ಕೇಳ್ತಾಳೆ. ಮತ್ತೆ ಪದ್ಮಜ ಚೀಟಿ ಬರ್ದು ಹಾಕ್ತಾಳೆ. ಆ ಚೀಟಿನ ಓದಿದಾಗ, ನೀನು ಯಾವ ಸಮಸ್ಯೆನ ಹುಡುಕ್ತಾ ಇದೆಯೋ ಅದರಲ್ಲೇ ಉತ್ತರ ಇದೆ, ಉತ್ತರ ಕಂಡ್ಕೋ ಅಂತ ಪದ್ಮಜ ಅದರಲ್ಲಿ ಬರೆದಿರ್ತಾಳೆ. ಸರಿ, ಇನ್ಮೇಲೆ ನಾನು ಹುಡುಕೇ ಹುಡುಕ್ತೀನಿ ಅಂತ ಹೇಳಿ, ಅತ್ತೆ ಏನೋ ಸಪ್ಪಳ ಬರ್ತಾಯಿದೆ, ಯಾರೋ ಬಂದಂಗೆ ಅನ್ನಿಸ್ತು, ನಾನು ಹೊರಡ್ತೀನಿ ಅಂತ rachana ಅಲ್ಲಿಂದ ಹೋಗ್ತಾಳೆ. ಈ ಕಡೆ ಗೋಲ್ಡ್ ಕದಿಯೋಕ್ಕಾಗದೆ ನಿರಾಸೆಯಾಗಿ ಹೊರಗಡೆ ಬಂದು, ಇವಂದೇನು ಲಕ್ಕು, ನಾವೇನಾರ ಮಾಡಬೇಕಂದ್ರೆ ಆ ತಕ್ಷಣಕ್ಕೆ ಬಂದುಬಿಡ್ತಾನಲ್ಲ, ಏನು ದೇವಿ ಇದು ಅಂತ ಹೇಳಿದಾಗ, ಲಕ್ಕು ಅವಂದು, ನಮ್ಮ ಹಣೆ ಬರ ಸರಿ ಇಲ್ಲ ಬಿಡು ಅಂತ ದೇವಿ ಹೇಳ್ತಾಳೆ. ಈಗ ನೋಡಿದರೆ ಅವನು ಮಾಫಿಯಾದವನು ನನಗೆ ಪ್ರಾಣ ಅಪಾಯ ಮಾಡ್ತಾನೆ, ಏನು ಮಾಡೋದು ಹೇಳು, ಅರ್ಥ ಆಗ್ತಾ ಇಲ್ಲ ಅಂತ ರಾಣಾ ಹೇಳಿದಾಗ, ಸದ್ಯಕ್ಕೆ ಹೋಗೋಣ ನಡಿ ಅಂತೇಳಿ ಕಾರ್ ತೊಗೊಂಡು ಹೋಗ್ಬಿಡ್ತಾರೆ. ಈ ಕಡೆ ನೋಡ್ರಿ ಕಪಿಲ್ನ ತೋರಿಸ್ತಾರೆ. ಕಪಿಲ್ ಕುಡ್ಕೊಂಬಂದು ವಾಲಾಡ್ಕೊಂಡು ಹಾಡು ಹೇಳ್ಕೊಂಡು ಬರ್ತಾ ಇರ್ತಾನೆ. ಅಲ್ಲಿ rachana ಎದುರಿಗೆ ನಿಂತಿರ್ತಾಳೆ. ರಚನಾನ ನೋಡಿದ ತಕ್ಷಣ ದಂಗಾಗಿ ಸುಮ್ಮನೆ ಸೈಲೆಂಟಾಗಿ ಬರೋಕ್ಕೆ ಶುರು ಮಾಡ್ತಾನೆ. ಅವ್ನಿಗೆ ಹೋಗೋಕ್ಕಾಗೋದಿಲ್ಲ. ಆಗ ಕಪಿಲ್ ನಿಂತ್ಕೋ ಅಂತ ಹೇಳ್ತಾಳೆ. ಅವನು ನಿಂತ್ಕೊತಾನೆ. ಸರಿ ಊಟ ಮಾಡಿಬಿಟ್ಟು ಹೋಗು ಅಂತ ಹೇಳ್ತಾಳೆ. ನನಗೆ ಊಟ ಬೇಡ ಅಂತ ಹೇಳಿದಾಗೆ ಇಲ್ಲಿ ಲಾಸ್ ಯಾರು ಕೊಡ್ತಾರೆ ಊಟದ ಬಗ್ಗೆ, ನಿನ್ನ ಪಾಲಿನ ಊಟ ನೀನೇ ಮಾಡಬೇಕು ಅಂತ ಹೇಳ್ತಾಳೆ rachana. ಸರಿ ಅದು ಎಷ್ಟಾಗುತ್ತೆ ಹೇಳು ಬಿಸಾಕ್ತೀನಿ ಅಂತ ಹೇಳಿದಾಗ 1 ಕೋಟಿ ಆಗುತ್ತೆ ಕೊಡ್ತೀಯಾ ಅಂತ rachana ಕೇಳ್ತಾಳೆ. ಸರಿ ಇವಾಗ ಊಟ ಮಾಡ್ತೀಯೋ ಈಗ ಮನೆಯವ್ರನ್ನೆಲ್ಲ ಮೀಟಿಂಗಿಗೆ ಕರೀಲೋ ಅಂತ ಹೇಳಿದಾಗ ಕಪಿಲ್ ಹೋಗಿ ಸೈಲೆಂಟಾಗಿ ಊಟಕ್ಕೆ ಕುಂದಿರ್ತಾನೆ. ಆಗ ಕಪಿಲ್ಗೆ ಊಟನ ಬಡಿಸ್ತಾಳೆ. ಊಟ ಮಾಡ್ಕೊತ ಬೇಕಾ ಇವೆಲ್ಲ ಅಂತ ಹೇಳ್ತಾನೆ ಕಪಿಲು. ಅತ್ತಿಗೆ ಅಂದರೆ ಎರಡನೇ ತಾಯಿ, ನೀನು ಮಗ ಇದ್ದಾಗೆ, ನೀನು ಊಟ ಮಾಡು ಅಂತ ಹೇಳ್ತಾಳೆ rachana. ಇನ್ಮೇಲೆ ಜಲ್ದಿ ಮನೆಗೆ ಬರಬೇಕು, ಊಟ ಮಾಡಬೇಕು, ಮಲ್ಕೋಬೇಕು, ಕುಡಿಯೋ ಹಾಗಿಲ್ಲ ಅಂತ ಹೇಳ್ತಾಳೆ rachana. ನೀವ್ಯಾರ್ರೀ ನನಗೆ ಕುಡಿಬಾರ್ದು ಅಂತ ಹೇಳೋದಿಕ್ಕೆ ಅಂತ ಕೇಳ್ತಾನೆ ಕಪಿಲ್. ನೋಡಿದ ತಕ್ಷಣ ಮತ್ತೆ ಸೈಲೆಂಟಾಗಿ ಆಗ್ಬಿಡ್ತಾನೆ. ಯಾಕೆ ಅಂದರೆ ನೀನು ಮದುವೆಯಾಗಿ ಹೋಗೋವರೆಗೂ ನಾನೇ ನಿನ್ನ ಜವಾಬ್ದಾರಿನ ತೊಗೋಬೇಕು, ನೀನು ಒಳ್ಳೆಯವನಾಗಿದ್ದರೆ ತಾನೇ ಯಾರಾದರೂ ಹೆಣ್ಣು ಕೊಡೋದು, ನೀನು ಇನ್ಮೇಲೆ ಆ ಥರ ಮಾಡಬೇಡ ಅಂತ ಹೇಳ್ತಾಳೆ. ಸರಿ ಆಯಿತು ಅಂತ ಅವನು ಸುಮ್ಮನೆ ಆಗ್ಬಿಡ್ತಾನೆ. ಸರಿ ಊಟ ಮಾಡಾಗಿದೆ ತಾನೇ, ನೀನು ಈ ತಟ್ಟೆನ ತಗೊಂಡು ಸಿಂಕಲ್ಲಿ ಹಾಕಿ ಹೋಗು ಮಲ್ಕೋ ಅಂತ ಹೇಳಿ ಗುಡ್ ನೈಟ್ ಅಂತ ಹೇಳಿ rachana ಅಲ್ಲಿಂದ ಹೋಗ್ತಾಳೆ. ಈ ಕಡೆ Krishna ಮಲಗಿರ್ತಾಳೆ. rachana ಜೀವನ ನೋಡ್ಬಿಟ್ಟು, ಯಾಕೆ jeeva ಸುಮ್ಮನೆ ಕೂತಿದ್ಯಾ, ಹೋಗಿ ಮಲ್ಕೊಳ್ಳಿ, ಬೆಳಗ್ಗೆ ಹೋದವರು ಕೆಲಸ ಮಾಡಿ ಟಯರ್ಡ್ ಆಗಿರ್ತೀರ, ಈಗ ಕೂತಿದ್ದೀರಲ್ಲ ಅಂತ ಹೇಳಿದಾಗ ರಚ್ಚುಗೆ jeeva ಹೇಳ್ತಾನೆ, ನೀವು ಬೆಳಗ್ಗೆಯಿಂದ ತುಂಬ ಕಷ್ಟಪಡ್ತಾ ಇರ್ತೀರ, ಅಡುಗೆ ಕೆಲಸ, ಮನೆ ಕೆಲಸ, ಬಟ್ಟೆ ಅದು ಇದು ಅಂತ ತುಂಬ ಕೆಲಸ ಮಾಡ್ತಾ ಇರ್ತೀರ. ಈಗ ನೋಡಿ ಅಣ್ಣಗಿರೋ ಜವಾಬ್ದಾರಿ ನಿಮಗಿದೆ, ತಮ್ಮ ಬಂದ್ನಲ್ಲ ಅನ್ನೋದು ನನಗೆ ಅರಿವಿಲ್ಲ, ಆದರೆ ನೀವು ಮೈದ್ನ ಊಟ ಮಾಡಲಿ ಅಂತ ಇಷ್ಟೊತ್ತನ ಕಾದು ಊಟ ಮಾಡಿಸಿ ಬಂದ್ರಲ್ಲ, ಅಷ್ಟೊಂದು ಕಪಿಲ್ ನಿನ್ನ ಅಷ್ಟು ದ್ವೇಷ ಮಾಡ್ತಾನೆ, ಹಾಗಾದರೂ ಇದು ಹೇಗೆ ಅಂತ jeeva ಕೇಳಿದಾಗ, ಮೂರು ಮಕ್ಕಳಲ್ಲಿ ಒಬ್ಬರು ಆ ಥರ ಹೊರಟಿರ್ತಾರೆ ಅಂತ ಮಕ್ಕಳನ್ನ ಬಿಡೋಕ್ಕಾಗುತ್ತಾ ಅಂತ rachana ಹೇಳ್ತಾಳೆ. ಸರಿ ಟೈಮ್ ಆಯಿತು ಗುಡ್ ನೈಟ್ ಅಂತ ಹೋಗ್ಬೇಕಾದ್ರೆ ಅವಳು ಗೆಜ್ಜೆ ಕಟ್ಕೊಂಡಿರೋದು ಜೀವನಿಗೆ ಚುಚ್ಚುತ್ತೆ. ಈ ಗೆಜ್ಜೆ ಯಾರ್ದು ಅಂತ ಕೇಳಿದಾಗ Krishna ಆಗಲೇ ಆಟ ಆಡ್ಬೇಕಾದ್ರೆ ಚೈನ್ ಬಿಚ್ಬಿಡ್ತು, ಅದು ಸೆರಗಲ್ಲಿ ಗಂಟು ಹಾಕಿದ್ದೆ ಎತ್ತಿಡ್ತೀನಿ ನೀವು ಮಲ್ಕೊಳ್ಳಿ ಅಂತ ಹೋಗಿ ಎತ್ತಿಡ್ಬೇಕಾದ್ರೆ ಆ ಗೆಜ್ಜೆನ ಕೈಯಾಗ ಹಿಡ್ಕೊಂಡು ನಾಳೆ ಅಷ್ಟರಲ್ಲಿ ಈ ಗೆಜ್ಜೆ ಸೂತ್ರಧಾರಿ ಯಾರು ಅಂತ ನಾನು ಕಂಡುಹಿಡಿತೀನಿ ಅಂತ rachana ಹೇಳ್ತಾಳೆ. ಈ ಕಡೆ ದೇವಿ ಮಲಗಿರ್ತಾಳೆ. ಗೊಂಬೆ ಬಂದ್ಬಿಟ್ಟು ದೇವಿ ದೇವಿ ಅಂತ ಹೆದರ್ಸ್ತಾ ಇರುತ್ತೆ. ಅವಳು ಜೋರಾಗಿ ಕಿರ್ಚಕ್ಕೆ ಶುರು ಮಾಡ್ತಾಳೆ. ಫ್ಯಾನ್ ಮೇಲೆ ಕೂತ್ಕೊಳ್ಳೋದು, ಸೋಫಾ ಮೇಲೆ ಕೂತ್ಕೊಳ್ಳೋದು, ಹಾಗೆಲ್ಲ ಮಾಡಿ ಅವಳಿಗೆ ಹಿಂದಕ್ಕೆ ಮುಂದಕ್ಕೆ ಮಾಡ್ತಾ ಹೆದರ್ಸ್ತಾನೇ ಇರುತ್ತೆ. ತುಂಬ ಹೆದರ್ಕೊಂಡಿರ್ತಾಳೆ ದೇವಿ. ಆ ಗೊಂಬೆ ಯಾಕಡೆ ಹೋಯ್ತು ಅನ್ನೋ ಅಷ್ಟರಲ್ಲಿ ಸಮಾಧಾನ ಪಟ್ಕೊಂಡಿರ್ತಾಳೆ. ಮತ್ತೆ ಬಂದು ಪಕ್ಕದಲ್ಲಿ ಕೂತಿರುತ್ತೆ. ಅದನ್ನು ನೋಡಿ ಗಾಬರಿ ಆಗ್ತಾಳೆ. ಅಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕು ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ.